ನಿಮ್ಮ ಅಕ್ಕೀಗ ಬಸರದಳ.
ಯವ್ವ ನಾ ಬಸ್ತಿರದಿ
ಯಾರಿಗೆ?
ಡೊಳ್ಳಿಗೆ. ಮತ್ ನೀ ಅನ್ನಂದಿ ಯಾಕ?
ಯವ್ವ ಬೆಂಕಿ ಕಾಕ ಬೆಂಕಿನಿ.
ಮಮ್ಮಿ ಡೊಳ್ಳಿನ ಮಾಮಗೆ ಅನ್ಬೇಕು.
ಏಯ್ ಮೈಕ್ ಕೊಡಲಿ.
ಡೊಳ್ಳಿಗೆ ಅಂದ್ರೆ ಏನದು?
ಬೆಂಕಿ ನಮ್ಮ ಕಾಕ ಬೆಂಕಿ ನೀ ಬೆಂಕಿ.
ಹೆಂಗ?
10 ವರ್ಷ ಪ್ರಯತ್ನ ಪಟ್ರೆ ಕೆಲಸ ಇಲ್ಲ, ಬರೀ 3 ತಾಸಿನಾಗ ಯಾವಾರ ಬಗೆಹರಿಸ್ಬಿಟ್ನಲ್ಲ ಅಂತ. ಅಲ್ಲಿ ಇಷ್ಟು ಮಂದಿ ಇದೀವಿ, ಯಾವ ಗದ್ದಲ ಬಾವು ಕಾಣಿಸ. ಈಗ ನೀ ಬಸರದಿ.
ತಡಿ ಮತ್ತೆ ಹೆಣ್ಮಕ್ಳು.
ಏಯ್ ತಡಿ, ನಾ ಹೇಳಕ್ ಪೂರ ಕೇಳ. ಬಸರದಿ ಯಾರಿಗೆ?
ನಾ ಬಸರದಿ. ಯಾರಿಗೆ? ಡೊಳ್ಳಿನ ಮಾವ. ನೀನು ಅನ್ನಂದಿ ಅಷ್ಟ.
ಈಗ ಗೊತ್ತಾತ್ ನನಗ ಅವ ಯಾಕೆ ಲಪಾಟಿ ಉಟ್ಕೊಂಡ್ ಬಂದನ್ ಕಾಕ ಅನ್ನೋದು.
ಯಾಕ?
ಈಗ ನೀ ಬಸರದಿ ಯಾರಿಗೆ?
ನಾ ಬಸರದೇವು. ಯವ್ವ ನಾವಲ್ಲಿ ಯವ್ವ ನಾವು
ಏಯ್ ಮ್ಯಾಲಕ ಕೂಸು ಏನು ಡಾಕ್ಟರ್ ಏನ್ ಹೇಳಿರಿ ಹೇಳಿ ನಿಂಗ್ ಬದಾಮ್ಯಾಗ?
ಹಾಲು ಹಾಲು
ಡೊಳ್ಳಿನ ಮಾವ 5.5 ಪೀಸ್ ಇಲ್ಲಿ ಮೇಂಟೈನ್ ಮಾಡ್ಯಾನ.
ಮಮ್ಮಿ ಪಪ್ಪನ ಹೆಸರು ಹೇಳು.
ಹನುಮಪ್ಪ ಮಾವ.
ಹನುಮಪ್ಪ ಮಾಮ ಅಲ್ಲ, ಹನುಮಪ್ಪ ಮಾಮ ಅನ್ನೋರು ಬಾಳ್ ಮಂದಿ ಇರ್ತಾರ ಊರಾಗ, ಎಲ್ಲರಿಗೆ ಯಾಕೆ ನೀ ಹನುಮಪ್ಪ ಮಾಮ ಡೊಳ್ಳಿನವ್ರ ಅನ್ಬೇಕು.
ನಾ ಅಡ್ರೆಸ್ ನಮ್ದು ಅದು, ನಾ ಯಾಕೆ ಹೇಳಿ?
ಅಂದ್ರೆ ನೀ ಅಡ್ರೆಸ್ ಹೇಳಿಲ್ಲ ಅಂದ್ರೆ ಇಡೀ ಅವ್ರಿಗೆ ಮತ್ತೆ ಬೇರೆ ತಿಳ್ಕೊಂತಾರ ಮಂದಿ.
ಇಲ್ಲ ಇಲ್ಲ ಹೇಳ್ತೀನಿ.
ಈ ಕಟ್ಟಿ ಕಟ್ಟಿದಾರ ಯಾರ?
ಅವಿ ಯಾರು?
ಆಕೆಗೆ ಗೊತ್ತಿಲ್ಲ. ಅಮಾಸಿ ಕಾತ್ಲ ಗಾದ್ಲ ಏನಾರ
ಮಮ್ಮಿ ನನ್ಗೆ ಹೇಳಿದ್ರೇನು? ಹೇಳು, ಡೊಳ್ಳಿನ ಮಾವನ ಹೆಸರು ಹೇಳ.
ಹನುಮಂತಪ್ಪ ಮಾವ ಡೊಳ್ಳಿನ.
ಜಂಪರ್ ಡೊಳ್ಳಿನವರು ನಾದ ಮಾಡ್ಯಾರ.
ತಡಿ ತಡಿ, ನನಗಿಲ್ಲಿ ಹಣ್ಣು ಎಲ್ಲ ಇದು.
ನಿಂಗ್ ಹಣ್ಣು ಹಂಪ್ಲ ಸೇಬೋನ್ ಬೇಕನ?
ಹಾ
ಮುಂಜಾನೆ 5ಕ್ಕೆ ಬಾರ ರೋಡಿಗೆ ಇರ್ತಾವು.
ಹಾ ಬ್ಯಾಡ ಬ್ಯಾಡ, ಅದನ್ನ ಬ್ಯಾಡ. ಅವಿ ಮಾವಿನಕಾಯಿ ಹುಣ್ಸೆ ಹಣ್ಣು.
ಮನಗಣ ಮನಗಣ ಮಾಯನಕಾಯಿ ಅದಾವ ಈಗ. ನಮ್ಮ ಕಾಕ ನೋಡಲ್ಲ, ಅಯ್ಯೋ ಅವ ಏನಂತ ಗೊತ್ತನ?
ಹಾ
ಏನು ಮಾಡೋದಿಲ್ಲ ಮುದ್ಯಾವ, ಮುಂಜಾಲಿದ್ದ ಇಲ್ಲೇ ನಿಂತ ನನಗೊಂದ್ ಚಾನ್ಸ್ ಸಿಗ್ಲಿಲ್ಲ, ಡೋಳು ಬಾದ್ ಗದ್ಲ ಮಾಡಿಬಿಡ್ತಿಲ್ಲ ತಾನ. ಕಾಕ ತಲೆ ಕರ್ಸೋಡ, ಯಾನೇ ಸೀಸನ್ ನೀನ ತೋಣಿ ಅಂತ.
ನಮ್ಮ ಅಕ್ಕಗೆ ಬಯಕ ತೀರ್ಸ್ ನೀನು ನಮ್ಮ.
ನಾ ಯಾಕೆ ತಿರ್ಸ್ಲಿ?
ಹೊಟ್ಟಿಲ್ ಹೊಟ್ಟಿಲ್ ಅದು.
ಎಲ್ಲ ಗದ್ಲ ಹಿಡಿಸ್ತಾರ ಅವ್ರು, ಮೇಂಟೈನ್ ಮಾಡವ್ ನಾನು. ಕರ್ಕೊಂಬರ್ರಿ ಇಲ್ಲಿ ಚೇರ್ ಹಾಕಿ ಕುಂದ್ರಿಸ್ರಿ ಮಗ್ಲ, ಯಾಕೊಂಬರ್ರಿ. ಅಳಿಯ ಬಂದ ನಾವು ಕುದರಿ ಏರಿ ಕುದರಿ ಹಾಕ್ಯನೋ ಬಂಗಾರ ತಾಡಿ.
ಅಯ್ಯೋ ಅವಿ ಬಾ ನಮ್ ಕಡೆ ಬರ್ಬೇಡ
ಏನ್ ಕಲರ್, ಏನ್ ಬ್ಲ್ಯಾಕ್ ಅಂಡ್ ವೈಟ್ ಟಿವಿ ನೋಡಿದಾಗ ಅಲ್ಲ. ಈಡು ಜೋಡು ಕರೆಕ್ಟ್ ಅದ ನೋಡಿ ಆಡು. ಎಲ್ಲಿ ತೆಗಿ ಅವಿ.
ನಾವು ಅಲ್ಲಿ ಅಲ್ಲಿ
ಬಸರಗೋ ಟೈಮ್ನಾಗ ಹಾಕೊಂಡಿಲ್ಲ ಅಂತ ಈಗ ಯಾಕೆ ಹಾಕೊಂತಿದ್ದೀ? ಈಗ ನೀ ಬಸರದಿ ಯಾರಿಗೆ?
ನಾ ಬಸರದಿ. ಯವ್ವ ನಾಚ ಆಗತ್ತ.
ಮಗ್ಲದನ ಮಾಮ ಎದ್ದೆ ಅಂದ್ರೆ ಮತ್ತೊಮ್ಮೆ ಬಾವು ಕಾಣಿಸ್ತಾನವ
ಆ ಹನುಮಂತಗಳು ಆ ಡೊಳ್ಳಿನ.
ಹನುಮಂತ ಕಾಕರಿಗೆ.
ಹೊಟ್ಟರುಕದನ ಹೋಗನ.
ಯಾಕ?
ತನಗ ಸಿಕ್ಕಿಲ್ಲ ಅನ್ನೋದಕ್ಕೆ ಈ ನಮನೆ ಮಾಡ ತನಗದ್ಲ. ಇರ್ಲಿ, ಈಗ ನೀ ಬಸರದಿ, ನಿನ್ ಸೀರೆ ಕಾರ್ಯ ನಡ್ದೈತಿ ಇವತ್ತು ಮಲ್ಲಾಪುರದಾಗ.
ತಡಿ ಹೆಣ್ಮಕ್ಳು ಕರಿ ಇದು.
ಇವ್ರ ರವ್ ಇದ್ಲ ಮನೆಗೆ ಹಾಲ ನಾಕೆ.
ಮಮ್ಮಿ ಮಮ್ಮಿ.
ಮಮ್ಯ?
ಹಾ.
ನಿಮ್ಮ ಅವ್ವ ಆಕೆ?
ಹಾ.
ಯಾವ ಏಸ್ ದೇವ್ರಿಗೆ ಒಪ್ಪತ್ತಿದ್ದ ಹಡ್ದಿ ಇದನ್ನ?
ಬಂಸಾರ್ ದುರ್ಗಮ್ಮ.
ಅಲ್ಲೋಡಲ್ಲಿ 10 ದೇವ್ರಂತ ಬಂಸಾರ ದುರ್ಗಮ್ಮ ಹಡ್ದಳ ನಿನ್ನ ನಡ್ಕೊಂಡು.
ಹಾ.
ಅದಕ್ಕ ಇಂತ ಪಡ್ಕೊಂಡು ಮಗಳು ಹುಟ್ಟಿ ಬಿನ್ನಿ.
ಹೇಳ.
ಈಗ ನೀ ಬಸರದಿ ಸೋಬಾನ ಪದ.
ನಮ್ ತಂಗಿಯರ್ ಕಾಣವಲ್ರಿ, ಕರಿ ಮಾಮ.
ಏ ಜಲ್ಕತಿಕಲ್ ಆಜ ಏಕ ಬಾರ ಆಜ.
ಅವಿ ತವ್ರ ಮನಿ ಸೀರೆ.
ಅಲ್ಲಿ ಮಾಮನ ಕೇಳ ಮಗ್ಲದ ನೋಡು. ಏಯ್ ಸರಿ ಇಲ್ಲ, ಆಗ ಮೈ ಕೊಡು ಕಾಕನ್ ಕೈ. ಕಾಕರ ಮಾತಾಡ್ರಿ ನೀವು, ಹೆದರ್ಬೇಡ್ರಿ. ಕಟ್ಟಿ ಕಟ್ಟೋಗ ಹೆದರಿಲ್ಲ, ಈಗ ಹೆದರ್ತೀರಿ ನೀವು?
ಪಪ್ಪ ಒಂದೆರಡು ಮಾತು ಮಾತಾಡು mummy.
Papa, I can't believe this. Oh my god.
ಹಿರಿಯ ಅಕ್ಕನ ಗಂಡ.
ಬಿಡ, ಬಾಯ್ ತುಂಬ ಅಡಿಕೆಯಲ್ಲಿ ಪಚಕ್ ಪಚಕ್ ಅಂತ ತಿಂದು ಸ್ಟಾಕ್ ಇಟ್ಟ ನಾವು ಉಗುಳಿಗೆ.
ಕಣ ಕಣದಲ್ಲಿ ಕೇಸರಿ.